ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಾಕ್ಷಿತ್ವದಿಂದ ಇರುವವರಿಗೆ ದುಃಖದ ಬಾಧೆ ಆಗುವುದಿಲ್ಲ. ದೇಹ ಬುದ್ಧಿ ಇರುವವರೆಗೆ, ಅಂದರೆ ನಾನು ದೇಹಿ ಇರುತ್ತೇನೆ ಎಂಬ ಭಾವನೆ ಇರುವವರೆಗೆ ಚಿಂತೆ ತಪ್ಪಲಾರದು. ಚಿಂತೆಯು ಮನಸ್ಸಿನಲ್ಲಿ ತುಂಬಿಕೊಂಡಿರುವವರೆಗೆ ಸಂಶಯವು ದೂರವಾಗುವುದಿಲ್ಲ ಹಾಗೂ ಜೀವನಕ್ಕೆ ಭಗವಂತನ ಆಧಾರ ಎನಿಸುವುದಿಲ್ಲ. ಹೀಗಿರುವವರೆಗೆ ಚಿಂತೆಯು ಮನಸ್ಸನ್ನು ಬಿಡುವುದೂ ಇಲ್ಲ. ಜನ್ಮ ಕುಂಡಲಿಯಲ್ಲಿಯ ಗ್ರಹಗಳ ಅಧಿಕಾರದ ಮರ್ಯಾದೆಯು ದೇಹಕ್ಕೆ ಸೀಮಿತವಾಗಿರುತ್ತದೆ. ದುಡ್ಡು ಎಷ್ಟು ಸಿಗುತ್ತದೆ ಎಂಬುದನ್ನು ಅದನ್ನು ನೋಡಿ ಹೇಳಬಹುದು. ಭಗವಂತನ ಕಡೆಗೆ ಎಷ್ಟು ಒಲವು ಇದೆ ಎಂಬುದನ್ನು ಹೇಳಬಹುದು. ಆದರೆ ಭಗವಂತನ ಪ್ರಾಪ್ತಿ ಆಗುತ್ತದೆಯೋ ಇಲ್ಲವೋ ಎಂಬುದನ್ನು ಹೇಳಲಾಗುವುದಿಲ್ಲ. ಮನುಷ್ಯ ಜನ್ಮ ಪಡೆದು ಕೂಡ ಭಗವಂತನ ಪ್ರಾಪ್ತಿಯಾಗದಿದ್ದರೆ ಬಹಳ ದೊಡ್ಡ ಹಾನಿಯಾದಂತಾಗುತ್ತದೆ. ಭಗವತ್ ಪ್ರಾಪ್ತಿಯ ನಿಜವಾದ ತಳಮಳ ಹತ್ತಬೇಕು. ಒಮ್ಮೆಯಾದರೂ ಇಂಥ ತಳಮಳ ಹತ್ತಿತೆಂದರೆ ಮನುಷ್ಯನು ಹುಚ್ಚನಾಗುತ್ತಾನೆ ಹಾಗೂ ಯಾರಾದರೂ ಯೋಗ್ಯ ಸಂತರು ಭೇಟಿಯಾದರೆ ಶಾಂತನಾಗುತ್ತಾನೆ. ಸಂತರು ನಮ್ಮ ಮೇಲೆ ಬಂದ ಸಂಕಟಗಳನ್ನು ದೂರ ಮಾಡುವುದಿಲ್ಲ, ಆದರೆ ಆ ಸಂಕಟಗಳ ಭಯವನ್ನು ದೂರ ಮಾಡುತ್ತಾರೆ. ಸಂಕಟಕ್ಕಿಂತಲೂ ಸಂಕಟದ ಭಯವೇ ನಮ್ಮನ್ನು ಬಹಳ ಗಾಬರಿಗೊಳಿಸುತ್ತದೆ. ನಮಗೆ ತಿಳಿದದ್ದು ಜನರಿಗೆ ತಿಳಿದು ಅವರು ಸುಖಿಯಾಗಲಿ ಎಂಬುದು ಸಂತರ ಏಕಮೇವ ಉದ್ದೇಶವಾಗಿರುತ್ತದೆ. ಸಂತರು ವಿಷಯಗಳ ಮೇಲೆ ಸ್ವಾಮಿತ್ವ ಹೊಂದಿದವರಾಗಿರುತ್ತಾರೆ. ಜಗತ್ತನ್ನು ಗೆಲ್ಲುವುದು ಸುಲಭವಾಗಬಹುದು, ಆದರೆ ನಮ್ಮನ್ನು ನಾವು ಜಯಿಸುವುದು ಕಠಿಣವಾಗಿರುತ್ತದೆ. ಸಂತರು ತಮ್ಮನ್ನು ತಾವು ಗೆದ್ದು ಜಗತ್ತಿನಲ್ಲಿ ವ್ಯವಹರಿಸುತ್ತಿರುತ್ತಾರೆ. ಸಂತರು ಜಗತ್ತಿನಲ್ಲಿ ಸಾಕ್ಷಿತ್ವದಿಂದ ಇರುತ್ತಾರೆ.
ಸಾಕ್ಷಿತ್ವದಿಂದ ಇರುವವರಿಗೆ ದುಃಖದ ಬಾಧೆ ಆಗುವುದಿಲ್ಲ. ಸಂತರ ಸಂಗತಿಯಲ್ಲಿದ್ದು ಅವರ ಆಜ್ಞೆಯ ಪಾಲನೆ ಮಾಡಿ ನಾವು ನಮ್ಮ ಮನಸ್ಸಿನಲ್ಲಿಯ ಸರ್ವ ಸಂಶಯಗಳನ್ನು ದೂರ ಮಾಡಿಕೊಳ್ಳಬೇಕು. ವಾಸ್ತವಿಕವಾಗಿ ಸಂತರ ಆಜ್ಞೆಯನ್ನು ಏಕನಿಷ್ಠೆಯಿಂದ ಪಾಲಿಸುವವರ ಸಂಶಯಗಳು ತಾವಾಗಿಯೇ ದೂರವಾಗುತ್ತವೆ. ಸಂಶಯಗಳು ಇರುವವರೆಗೆ ಅಸಮಾಧಾನವಿರುತ್ತದೆ. ಸಮಾಧಾನವನ್ನು ನಮ್ಮಲ್ಲಿ ನಾವೇ ಹೊಂದಬೇಕಾಗಿರುತ್ತದೆ. ಆದ್ದರಿಂದ ಯಾರಿಗೆ ಯಾವ ಸಮಾಧಾನದಿಂದ ಅಂದರೆ ಯಾರಿಗೆ ಸಮಾಧಾನದಿಂದ ಇರಬೇಕು ಅವರು ಹೆಚ್ಚಿಗೆ ಚಡಪಡಿಸಬಾರದು. ಸಹಜವಾಗಿ ಪ್ರಾಪ್ತವಾದ ಪರಿಸ್ಥಿತಿಯಲ್ಲಿ ಸಮಾಧಾನದಿಂದಿರಬೇಕು. ಕಚೇರಿಯ ವಿಚಾರಗಳನ್ನು ತನ್ನೊಡನೆ ಮನೆಗೆ ತರಬಾರದು. ಅವುಗಳನ್ನು ಅಲ್ಲಿಯೇ ಬಿಟ್ಟು ಬಿಡಬೇಕು. ಮನೆಯಲ್ಲಿಯ ವಾತಾವರಣವು ಶುದ್ಧ ಹಾಗೂ ನಿಸ್ಸಂಶಯದ್ದಾಗಿರಬೇಕು. ಭೋಳೆತನವು ಒಂದು ಪ್ರಕಾರದಿಂದ ಉತ್ತಮವಾದದ್ದೇ, ಅದು ಭಾಗ್ಯದ ವಿಷಯವಾಗಿರುತ್ತದೆ. ಯಾರು ಯೋಗ ಭ್ರಷ್ಟರಾಗಿರುತ್ತಾರೋ ಅವರಲ್ಲಿ ಭೋಳೆತನವಿರುತ್ತದೆ. ಕಲ್ಯಾಣ ಸ್ವಾಮಿಗಳು ಇಂಥ ಸ್ವಭಾವದವರಾಗಿದ್ದರು. ಆಗಿ ಹೋದ ಸಂಗತಿಗಳನ್ನು ಮರೆಯುವುದರಲ್ಲಿಯೇ ನಿಜವಾದ ಆನಂದವಿರುತ್ತದೆ. ಆದರೆ ಈ ರೀತಿಯಾದ ಮರೆಯುವಿಕೆಯು ಕೃತ್ರಿಮವಾಗಿರದೆ ಭಗವಂತನ ಸ್ಮರಣೆಯಲ್ಲಿ ಆಗಬೇಕು. ವಾರ್ಧಕ್ಯದಲ್ಲಿ ಮನಸ್ಸು ಹಾಗೂ ಶರೀರ ಬಹಳ ಕೋಮಲವಾಗಿರುತ್ತದೆ. ಆ ಸಮಯದಲ್ಲಿ ಶರೀರವು ಸುಸ್ಥಿತಿಯಲ್ಲಿರಲು ಆನಂದವು ಒಂದು ದೊಡ್ಡ ಔಷಧಿಯಾಗಿರುತ್ತದೆ. ನಗಬೇಕು, ಆಡಬೇಕು, ಸಣ್ಣ ಮಕ್ಕಳೊಂದಿಗೆ ಸಮರಸವಾಗಬೇಕು, ಹರಟೆ ವಿನೋದ ಮಾಡಬೇಕು, ಏನಾದರೂ ಮಾಡಬೇಕು, ಆದರೆ ಆನಂದದಲ್ಲಿ ಇರಬೇಕು. ಯಾರ ಆನಂದವು ಚಿರಂತನವಾಯಿತೋ ಅವರ ಜನ್ಮ ಸಾರ್ಥಕವಾದಂತೆ. ಸಮಾಧಾನವು ಪರಮೇಶ್ವರನ ನಿಜವಾದ ಕೊಡುಗೆಯಾಗಿರುತ್ತದೆ. ಅದನ್ನು ಸಂಪಾದಿಸುವ ಉಪಾಯವೆಂದರೆ ಭಗವಂತನ ಸ್ಮರಣೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.